ಜೀನಿ ಕಂಪನಿಯಲ್ಲಿ ಮಹಿಳಾ ಉದ್ಯೋಗಿಗೆ ಲೈಂಗಿಕ ಕಿರುಕುಳದ ಗಂಭೀರ ಆರೋಪ ಕೇಳಿಬಂದಿದೆ. ಜೀನಿ ಕಂಪನಿಯಲ್ಲಿ ಆಗಿರುವಂತಹ ಘಟನೆಯ ಕುರಿತಂತೆ ಆ ಸಂತ್ರಸ್ತೆ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಹೌದು, ಜೀನಿ ಕಂಪನಿಯಲ್ಲಿ ಮಹಿಳಾ ಉದ್ಯೋಗಿಗೆ ಲೈಂಗಿಕ ಕಿರುಕುಳ ನೀಡಲಾಗಿದೆ. ಸಂತ್ರಸ್ತ ಮಹಿಳೆಗೆ ಜೀನಿ ಮಾಲೀಕ ಆರೋಪಿ ದಿಲೀಪ್ ಕುಮಾರ್ ಒತ್ತಡವನ್ನು ಹೇರಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಆಡಿಯೋದಲ್ಲಿ ಜಡ್ಜ್ ಮುಂದೆ ನಾನು ಅನಕ್ಷರಸ್ಥೆ ಅಂತ ಹೇಳುವಂತೆ ಒತ್ತಡವನ್ನು ಹಾಕಲಾಗಿದೆ. ಓದೋದು ಬರೆಯೋಕೆ ಬರೋಲ್ಲ ಅಂತ ಹೇಳಿ ನೀನು ಹೇಳಬೇಕು ಅಂತ ಒತ್ತಡವನ್ನ ದಿಲೀಪ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಧ್ಯವರ್ತಿಯ ಜೊತೆ ಫೋನಲ್ಲಿ ಮಾತಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇದೆಲ್ಲ ಮಾಧ್ಯಮದವರ ಸೃಷ್ಟಿ ಅಂತ ಹೇಳಿ ಅಂತ ದಿಲೀಪ್ ಒತ್ತಾಯವನ್ನ ಮಾಡಿದ್ದಾರೆ. ಒಂದು ಈ ಪ್ರಕರಣದಲ್ಲಿ ಗಮನಿಸಬೇಕು, ಆ ಜೀನಿ ಕಂಪನಿಯ ಮಾಲೀಕನಿಂದ ಆ ಮಹಿಳೆಗೆ ಲೈಂಗಿಕ ಕಿರುಕುಳ ಆಗಿದೆ. ಯಾವಾಗಿದು ವಿಷಯ ಹೊರಗೆ ಬರುತ್ತೆ ಅಂತ ಗೊತ್ತಾಯಿತು, ಆ ಸಂದರ್ಭದಲ್ಲಿ ಆ ಮಹಿಳೆಗೆ ಒತ್ತಡವನ್ನ ಆ ಮಾಲೀಕ ದಿಲೀಪ್ ಕುಮಾರ್ ಹೇರಿರೋದು ಹೇಗೆ ಅಂತ ನೋಡೋದಾದ್ರೆ, ನೀನು ಓದಕ್ಕೆ ಬರಲ್ಲ ಬರೆಯೋಕ್ಕೆ ಬರಲ್ಲ ಅಂತ ಹೇಳ್ಕೊಂಬಿಡು, ನೀನು ಅನಕ್ಷರಸ್ಥೆ ಅಂತ ಹೇಳ್ಕೊಂಬಿಡು, ಇಲ್ಲ ಅಂದರೆ ಸರಿ ಇರೋದಿಲ್ಲ, ಏನು ಇದೆಲ್ಲ ಮಾಧ್ಯಮದ ಸೃಷ್ಟಿ ಅಂತ ಇದನ್ನು ಕನ್ವರ್ಟ್ ಮಾಡಿಬಿಡು, ಸಬ್ಜೆಕ್ಟೇ ಚೇಂಜ್ ಮಾಡಿಬಿಡು ಅನ್ನುವಂಥ ಒತ್ತಡವನ್ನು ಹಾಕಿರುವಂಥ ಆಡಿಯೋಗಳು ವೈರಲ್ ಆಗ್ತಿವೆ.
29ನೇ ತಾರೀಕು ಕೋರ್ಟ್ಗೆ ಲಾಯರ್ ಕಾಲ್ ಮಾಡಿ ಕರೀತಾರೆ. ಆವಾಗ ನಾವು ಹೊರಟಿರ್ತೀವಿ. ಸುಮಾರು 1 ಗಂಟೆ ಟೈಮ್ನಾಗೆ ಕಾನ್ಫರೆನ್ಸ್ ಕಾಲ್ ಹಾಕೊಂಡು ದಿಲೀಪ್ ಅವ್ರು ಕಾಲ್ ಮಾಡಿ ಕೋರ್ಟಿಗೆ ಹೋದ್ರೂ ಸುಳ್ಳು ಮಾಹಿತಿ ಕೊಡಿ, ಈ ಥರ ಜಾತಿ ನಿಂದನೆ ಆಗಿಲ್ಲ, ಲೈಂಗಿಕ ದೌರ್ಜನ್ಯ ಆಗಿಲ್ಲ ಅಂತ ಹೇಳಿ ಸುಳ್ಳು ಮಾಹಿತಿ ಕೊಡಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಕಾನ್ಫರೆನ್ಸ್ ಕಾಲ್ ಮಾಡಿ ಹೇಳ್ತಾರೆ. ಆವಾಗ ಕಾನ್ಫರೆನ್ಸ್ ಕಾಲ್ ಮಾಡಿ ಹೇಳಿದ್ರು ನಾವು ಅದನ್ನ ಮೀರಿನೂ ನಾವು ಕೋರ್ಟಿಗೆ ಹೋಗಿ ಜಡ್ಜ್ ಮುಂದೆ ಇರೋ ಸತ್ಯನ ನಾವು ಕಂಪ್ಲೇಂಟಲ್ಲಿ ಏನಿದೆಯೋ ಅದನ್ನು ಕೋರ್ಟಲ್ಲಿ ಹೇಳಿದ್ದೀವಿ. ಮತ್ತು ಮಾಧ್ಯಮದವ್ರ ಮೇಲೆ ಹಾಕಿದ್ದಾರೆ. ಮಾಧ್ಯಮದವರು ನನಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರು ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಮಾಹಿತಿ ಕೊಡಿ ಅಂತ ಹೇಳಿ ದಿಲೀಪ್ ಅವರು ಒತ್ತಾಯ ಮಾಡಿ ಹೇಳಿದ್ದಾರೆ. ಅದೆಲ್ಲ ಸುಳ್ಳು, ಅದೆಲ್ಲ ಇಲ್ಲ. ನಮಗೇನು ಅನ್ಯಾಯ ಆಗಿದೆ ಅದನ್ನು ನಾವು ಹೇಳಿದ್ದೀವಿ. ನಾವು ಜಡ್ಜ್ ಮುಂದೆ ಹೇಳೋದು ನಿಜ, ಇಲ್ಲ ಆಗಿರೋದು ನಿಜ. ನಾವು ಯಾವ ಸುಳ್ಳು ಹೇಳಿಲ್ಲ, ಏನಿಲ್ಲ. ನಮಗೆ ನಮ್ಮ ಮನೆಯವ್ರಿಗೆ ಹೇಳಿದಾರಲ್ಲ, ಅವ್ರು ತಪ್ಪಿಲ್ಲ ಅಂದ್ರೆ ಯಾಕೆ ಹೇಳ್ತಾರೆ? ತಪ್ಪಿರೋದಕ್ಕೆ ಅದನ್ನ ಹೇಳಿರೋದು, ಸುಳ್ಳು ಮಾಹಿತಿ ಕೊಡು ಅಂತ. ಈಗ ಮತ್ತೆ ಅವರು ಇನ್ನೂ ಅವರು ಅರೆಸ್ಟೇ ಮಾಡಿಲ್ಲ. 29ನೇ ತಾರೀಕು ಕೋರ್ಟ್ಗೆ ಲಾಯರ್ ಕಾಲ್ ಮಾಡಿ ಕರೀತಾರೆ. ಆವಾಗ ನಾವು ಹೊರಟಿರ್ತೀವಿ. ಸುಮಾರು 1 ಗಂಟೆ ಟೈಮ್ನಾಗೆ ಕಾನ್ಫರೆನ್ಸ್ ಕಾಲ್ ಹಾಕೊಂಡು ದಿಲೀಪ್ ಅವ್ರು ಕಾಲ್ ಮಾಡಿ ಕೋರ್ಟಿಗೆ ಹೋದ್ರೂ ಸುಳ್ಳು ಮಾಹಿತಿ ಕೊಡಿ, ಈ ಥರ ಜಾತಿ ನಿಂದನೆ ಆಗಿಲ್ಲ, ಲೈಂಗಿಕ ದೌರ್ಜನ್ಯ ಆಗಿಲ್ಲ ಅಂತ ಹೇಳಿ ಸುಳ್ಳು ಮಾಹಿತಿ ಕೊಡಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಕಾನ್ಫರೆನ್ಸ್ ಕಾಲ್ ಮಾಡಿ ಹೇಳ್ತಾರೆ. ಆವಾಗ ಕಾನ್ಫರೆನ್ಸ್ ಕಾಲ್ ಮಾಡಿ ಹೇಳಿದ್ರು ನಾವು ಅದನ್ನ ಮೀರಿನೂ ನಾವು ಕೋರ್ಟಿಗೆ ಹೋಗಿ ಜಡ್ಜ್ ಮುಂದೆ ಇರೋ ಸತ್ಯನ ನಾವು ಕಂಪ್ಲೇಂಟಲ್ಲಿ ಏನಿದೆಯೋ ಅದನ್ನು ಕೋರ್ಟಲ್ಲಿ ಹೇಳಿದ್ದೀವಿ. ಮತ್ತು ಮಾಧ್ಯಮದವ್ರ ಮೇಲೆ ಹಾಕಿದ್ದಾರೆ. ಮಾಧ್ಯಮದವರು ನನಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರು ಮಾಡಿದ್ದಾರೆ.
ನೋಡಿ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳ್ಳಂಬೆಳ್ಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಆದರೆ ಸದ್ಯ ವೈರಲ್ ಆಗ್ತಿರುವಂತಹ ಆಡಿಯೋದ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ, ನೋಡೋಣ.
ಅಲ್ಲಲ್ಲ, ಈ ಕಂಪ್ಲೇಂಟ್ ಕೊಟ್ಟಿರಲ್ಲಪ್ಪ, ಹಿಡ್ಕೊಂಬಕ್ ಬಂದಿದ್ದ, ಅತ್ಯಾಚಾರ ಮಾಡಕ್ ಬಂದಿದ್ದ ಅಂತ.
ಹಾ.
ಈಗ ಅವೆಲ್ಲ ಮುಗ್ದೋಗಿರೋದು.
ಅಲ್ಲಲ್ಲ, ಮುಗ್ದೋಗಿರೋದಲ್ಲಣ್ಣ.
ಅಲ್ಲ, ಸುಮ್ಮನೆ ಸುಮ್ಮನೆ. ಹ್ಮ್.
ನಿಮ್ಗೆ ಅದು ನಡೆದೈತೆ ಅಂತ ಏನು ಕೊಟ್ರಿ?
ಅದು ನಡೆದಿರೋದು ಘಟನೆ ಅಂತ ಈಗ ನಿಜಕ್ಕೋಸ್ಕರ ಸರ್ ಕೊಟ್ಟಿರೋದು.
ಹಾ, ನಿಜನೇ ಕೊಟ್ಟಿರೋದು?
ಹಾ, ನಿಜಾನೇ.
ಸರಿ ಬಿಡಂಗಾರೆ, ನೋಡ್ಕೊಳ್ತೀವಿ ಹಂಗಾರೆ. ಬಿಡೋಣ, ಆಯ್ತು ಹೋಗ್ಲಿ. ಯಾಕೆ ಟೆನ್ಷನ್? ಈಗ ನಮ್ಮ ಹತ್ರ ಅಷ್ಟೊಂದು ದಾಖಲೆ, ಸುಳ್ಳು ಹೇಳೋದೇ ಇಷ್ಟೊಂದು ಧೈರ್ಯವಾಗಿ ಹೇಳ್ತಾವ್ರೆ ಅಂದ್ರೆ ನಮ್ಮ ಹತ್ರ ದಾಖಲೆಕ್ಕೆ ನಾವ್ಯಾಕೆ ಟೆನ್ಷನ್ ತಗೋಬೇಕು?
ಕುಮಾರ,
ಹಾ, ಹೇಳಣ್ಣ.
ಇನ್ನು ಬೇಡ ಕಣ, ಮುಂದ್ ಏನಾದ್ರು ಹೊಸ ಮಾತಾಡಿ ಲೆಕ್ಕಾಚಾರ ಬಗೆಹರಿಸ್ಕೊಂಡು ಏನ ಮಾಡೋದು ಮಾಡ್ತೀರನ?
ಏನ್ ಮಾಡೋಣ ಈಗ, ಅವರು ಜಡ್ಜ್ಮೆಂಟ್ ಕರೆದಿದ್ದಾರೆ, ಹೋಗ್ಬೇಕು. ಜಡ್ಜ್ ಮುಂದೆ ನಾವು ಮಾಹಿತಿ ಕೊಡ್ಲೇಬೇಕು.
ಹಾ ಸುಮ್ನೆ ಕಣೋ, ಇವಾಗ ದಿಲೀಪನ್ ಉಳ್ಸ ಮಾತಾಡ್ಬೇಕು.
ಏನ್ ಮಾತಾಡ್ಬೇಕು, ಏನಂತ ಹೇಳ್ಬೇಕು ಹೇಳು ಹೋಗ್ಲಿ.
ಏನ್ ಮಾತಾಡ್ತೀಯೋ ಇವಾಗ ಒಟ್ನಲ್ಲಿ ಇಬ್ರಿಗೂ ಸೇಫ್ ಆಗ್ಬೇಕು.
ಹ್ಮ್.
ಇದು ಉಳಿಸ್ಕೊಂಡ್ ಮಾತಾಡ್ಬೇಕು. ದಿಲೀಪ ತಪ್ಪು ಮಾಡ್ಯಾನ ಬಿಟ್ಟನ ಭಗವಂತನ ಗೊತ್ತು, ನಿನ್ಗೂ ನನ್ಗೆ ಇಬ್ರಿಗೂ ಗೊತ್ತಿಲ್ಲ ಅದು. ದಿಲೀಪ ತಪ್ಪು ಮಾಡಿದನೋ ಬಿಟ್ಟನೋ ಅದು ನನಗೂ ನಿನ್ಗೂ ಇಬ್ರಿಗೂ ಗೊತ್ತಿಲ್ಲ ಅದು. ಇದನ್ನ ಅದನ್ನ ಈಗ ಮಾಡಿದ್ರು ಅದನ್ನ ಹೊಟ್ಟೆಕಿಕ್ಕೊಂಡು ಅವ್ನ್ ಉಳಿಸ್ಕೊಂಡು ಹೋಗಂತ ಮಾಡಂಗಿದ್ರೆ
ಈ ಸಾಧ್ಯನೇ ಇಲ್ಲ ಬಿಡೋಣ, ಮಾಡೇ ಇಲ್ಲ ಅವ್ರು ಏನೇ ಹೇಳಿದ್ರು.
ಅಲ್ಲ ಗೊತ್ತು ಬಿಡು, ಏನ ಆಗಿರ್ತದೋ ಬಿಡು. ಈಗ ಈಗ ಯಾಕ ಹೇಳ್ತೀನಿ ಕಣ ನಾನು, ಹೆಂಗ್ ಮಾಡೋಣ?
ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅದನ್ನ ಹೇಳಣ್ಣ ಹೋಲಿ.
ಏ ದಿಲೀಪ, ಹೇಳ ದಿಲೀಪ, ಏ ಮಾತಾಡೋ.
ಏನಿಲ್ಲ, ಸತ್ಯ ಹೇಳಿದ್ರೆ ಆಯ್ತು ಜಡ್ಜ್ ಮುಂದೆ. ಇಲ್ಲ ಸ್ವಾಮಿ, ನಮ್ಗೆ ಈ ತರ ನಮ್ಗೆ ಓದಕ್ ಬರೆಯಕ್ ಬರಲ್ಲ, ಹಿಂಗೆ ಮಾಧ್ಯಮದವ್ರು ಬಂದು ಇದೇ ರೀತಿ ಬರ್ದಿದ್ರು, ನನ್ಗೆ ಓದಕ್ ಬರೆಯಕ್ ಬಂದಿಲ್ಲ, ಅಲ್ಲಿ ತರ ಘಟನೆ ಆಗಿಲ್ಲ ಅಂತ ಸತ್ಯ ಹೇಳಿದ್ರೆ ಆಯ್ತು.
ಹಾ ಹಾ ಇವಾಗ ಅದನ್ನ ಇಂಗ್ಲಿಷ್ನಾಗ ಸೈನ್ ಮಾಡೈತಲ್ಲ ಹುಡುಗಿ.
ಹೆಂಗನ ಸೈನ್ ಹಾಕ್ಲಿ, ತೊಂದ್ರೆ ಇಲ್ಲ, ಸತ್ಯ ಹೇಳಿ ಮುಗಿದೋಯ್ತು.
ಹ್ಮ್ ಹ್ಮ್
ಇಲ್ಲ ಸ್ವಾಮಿ, ಅವ್ರ ಬಲವಂತಕ್ಕೆ ನಾನು ಯಾವುದೇ ಜಾತಿ ನಿಂದನೆ ಮಾಡಿಲ್ಲ, ನಮ್ಮನ್ನ ಹಿಡ್ಕೊಂಡ್ ಬಂದಿರ್ಲಿಲ್ಲ, ನಾವ್ ಹೇಳಿದ್ದು ಕೆಲಸದಿಂದ ತೆಗೆದಾಕಿದ್ರು, ಆ ಉದ್ದೇಶಕ್ಕೆ ನಾವು ಕೇಳಕ್ ಹೋಗಿ ಇದನ್ ಮಾಡಿದ್ವಿ ಬಿಟ್ರೆ ಆತರ ಆಗಿಲ್ಲ.
ಹ್ಮ್
ನೀವು ಉದ್ದೇಶಪೂರ್ವಕ ಮಾಧ್ಯಮದವ್ರು ಮಾಡವ್ರೆ ಅಂತಂದು ಮಾಧ್ಯಮದವ್ರಿಗೆ ಹೇಳಿದ್ರೆ ಆಯ್ತು. ಈಗ ಬರ್ತಿರೋದ್ ಮಾಧ್ಯಮದವರಂತೆ ಸತ್ಯ ಸತ್ಯ.
ಇವಾಗ
ನಾವೇನ್ ಮಾಡಿದೀವಿ?
ಅಲ್ಲಲ್ಲ, ಈ ಕಂಪ್ಲೇಂಟ್ ಕೊಟ್ಟಿರಲ್ಲಪ್ಪ, ಹಿಡ್ಕೊಂಬಕ್ ಬಂದಿದ್ದ, ಅತ್ಯಾಚಾರ ಮಾಡಕ್ ಬಂದಿದ್ದ ಅಂತ.
ಹಾ.
ಈಗ ಅವೆಲ್ಲ ಮುಗ್ದೋಗಿರೋದು.
ಅಲ್ಲಲ್ಲ, ಮುಗ್ದೋಗಿರೋದಲ್ಲಣ್ಣ.
ಅಲ್ಲ, ಸುಮ್ಮನೆ ಸುಮ್ಮನೆ. ಹ್ಮ್.
ನಿಮ್ಗೆ ಅದು ನಡೆದೈತೆ ಅಂತ ಏನು ಕೊಟ್ರಿ?
ಅದು ನಡೆದಿರೋದು ಘಟನೆ ಅಂತ ಈಗ ನಿಜಕ್ಕೋಸ್ಕರ ಸರ್.
ನೋಡಿ, ಪ್ರಕರಣವನ್ನು ಕೂಲಂಕುಷವಾಗಿ ನೋಡಬೇಕಾಗತ್ತೆ. ನೋಡಿ, ಈ ಆಡಿಯೋ ಸಂಭಾಷಣೆಯಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. The first point ಏನು ಅಂತ ನೋಡೋದಾದ್ರೆ, ಜೀನಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಮಹಿಳಾ ಉದ್ಯೋಗಿಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾಗಿದೆ. ಆದರೆ ಈ ಪ್ರಕರಣವನ್ನ ಮುಚ್ಚಿ ಹಾಕುವ ಎಲ್ಲ ಪ್ರಯತ್ನವನ್ನ ಆ ಮಾಲೀಕ ಮಾಡಿರೋದನ್ನ ನೀವು ಗಮನಿಸಬಹುದು. ಒಂದು ಕಡೆ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಸಂತ್ರಸ್ತ ಮಹಿಳೆ, ಮಗದೊಂದು ಕಡೆ ಜೀನಿ ಕಂಪನಿಯ ಮಾಲೀಕನ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. ಆದರೆ ಇಲ್ಲಿ ಮಧ್ಯವರ್ತಿ ಇನಿಷಿಯೇಟ್ ತಗೋತಾರೆ. ಆ ಸಂಭಾಷಣೆಯನ್ನು ಕೂಡ ನೀವು ಗಮನಿಸಿದ್ರಿ. ಇಲ್ಲಿ ಪ್ರಕರಣವನ್ನು ತಿರುಚುವ ಸಂಪೂರ್ಣ ಪ್ರಯತ್ನ ಆಗಿದೆ. ಹೇಗೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೋಡಿ, ಆಕೆ ಒಂದು ಕಡೆ ಸೈನ್ ಹಾಕಿದ ಸಂದರ್ಭದಲ್ಲಿ ನೋಡಿ, ಇಂಗ್ಲೀಷಲ್ಲಿ ಆಕೆ ಸೈನ್ ಹಾಕ್ತಾಳೆ ಅನ್ನೋದಾದ್ರೆ she is educated ಅಂತ ಹೇಳಿ ಕ್ಲಾರಿಟಿಯನ್ನು ಕೊಡುವ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಆ ಜೀನಿ ಕಂಪನಿಯ ಮಾಲೀಕ ಆ ಮಹಿಳೆಗೆ, ಆ ಸಂತ್ರಸ್ತೆಗೆ ಒತ್ತಡ ಹಾಕಿದ್ದು ಅನ್ನೋದು ಗೊತ್ತಾಗುತ್ತೆ. ಮಗದೊಂದು ಕಡೆ ನೋಡಿ, ಈ ಪ್ರಕರಣ ಎಲ್ಲಿ ಹೊರಗಡೆ ಬಂದ್ಬಿಡುತ್ತೋ, ತನ್ನ ಗೌರವಕ್ಕೆ ಎಲ್ಲಿ ಚ್ಯುತಿ ಬಂದ್ಬಿಡುತ್ತೋ ಅಂಥೇಳಿ ಇದೆಲ್ಲ ಮಾಧ್ಯಮದ ಸೃಷ್ಟಿ ಅಂತ ಹೇಳುವ ಒಂದು ಪ್ರಯತ್ನ ಇಲ್ಲಿ ಭಾಳ ಚೆನ್ನಾಗಾಗಿದೆ. ಬಟ್ ಕೆಲವೊಮ್ಮೆ ಏನೇ ತಪ್ಪು ಮಾಡೋರು ಸಾಕ್ಷಿಗಳನ್ನು ಉಳಿಸಿ ಹೋಗ್ತಾರೆ ಅನ್ನೋದಕ್ಕೆ ಈ ಆಡಿಯೋ ಏನು ವೈರಲ್ ಆಗ್ತಾ ಇದೆ, ಇದೇ ಸ್ಪಷ್ಟ ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ.